ಫಸ್ಟ್ ಕಂಟೆಸ್ಟೆಂಟ್ ಹೋಗ್ತಾ ಇರೋದು ಯಾರು ಅಂತ ಅಂದ್ರೆ ಕಾಕ್ರೋಚ್ ಅನ್ನೋ ಒಂದು ಪಾತ್ರ ಏನ್ ಮಾಡ್ತಾರಲ್ಲ ಆ ಪಾತ್ರ ತುಂಬಾನೇ ಹೈಪ್ ತಂದ್ಕೊಡ್ತು.
ತುಂಬ ವೈಲೆಂಟು, ತುಂಬ ಆರೋಗೆಂಟು.
ಇತ್ತೀಚೆಗಷ್ಟೇ ಸೈಮಾ ಅವಾರ್ಡ್ ಅನ್ನ ಕೂಡ ಪಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ಪ್ರತಿ ಸಲ ಕೇಳಿದಾಗ್ಲೂ ನಾನು ಬಿಗ್ ಬಾಸ್ ಮನೆಗೆ ಹೋಗೋದೇ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು.
ತುಂಬಾ ನೇರ, ದಿಟ್ಟ, ನಿರಂತರ. ಅದು ಟೋಟಲ್ ಆಗಿ ಎಲ್ಲರಿಗೂ ಒಂಥರ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು Yashwant. Bigg Boss grand opening ಶುರುವಾಗಕ್ಕೆ ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇರುವಂತದ್ದು. ಸೊ ಈ ಟೈಮ್ ಅಲ್ಲಿ ಪ್ರತಿಯೊಬ್ರು ಕೂಡ ಕ್ಯೂರಿಯಸ್ ಇರೋದು ಏನು ಅಂತಂದ್ರೆ ಹೋಗುವಂತ ಕಂಟೆಸ್ಟೆಂಟ್ ಗಳು ಯಾರು ಯಾರು ಅಂತ. ಸೊ ಪ್ರತಿ ಸೀಸನ್ ಅಲ್ಲೂ ಕೂಡ ಆ ಕಂಟೆಸ್ಟೆಂಟ್ ಯಾರೆಲ್ಲ ಹೋಗ್ತಾರೆ ಅನ್ನೋ ಒಂದು ಕ್ಯೂರಿಯಸ್ ಅನ್ನ ಬಿಗ್ ಬಾಸ್ ಅವರು ಕಾಪಾಡ್ಕೊಳ್ತಾ ಇದ್ರು. ಫಾರ್ ಫಸ್ಟ್ ಟೈಮ್ ಈ ಒಂದು ಸೀಸನ್ ಅಲ್ಲಿ ಆಲ್ರೆಡಿ ಮೂರು ಜನರ ಹೆಸರನ್ನ ರಿವೀಲ್ ಮಾಡಲಾಗಿದೆ. ಅದರಲ್ಲಿ ಫಸ್ಟ್ ಕಂಟೆಸ್ಟೆಂಟ್ ಹೋಗ್ತಾ ಇರೋದು ಯಾರು ಅಂತ ಅಂದ್ರೆ ಸುಧೀರ್ ಬಾಲರಾಜ್. ಸುಧೀರ್ ಬಾಲರಾಜ್ ಅಂದ್ರೆ ನಿಜಕ್ಕೂ ಕೂಡ ಯಾರಿಗೂ ಗೊತ್ತಾಗಲ್ಲ. ಅದೇ Cockroach Sudhi ಅಂತ ಅಂದ್ರೆ ಪ್ರತಿಯೊಬ್ರು ಕೂಡ ಗೊತ್ತಾಗತ್ತೆ. ಸೊ ಕಲರ್ಸ್ ಅವರೇ ಒಂದು ಪ್ರೋಮೋನ ಬಿಟ್ರು, ಒಂದು ಮಾಸ್ಕ್ ಅನ್ನ ಹಾಕೊಂಡು ಜನಗಳ ಮುಂದೆ ಹೋಗಿ ನಾನ್ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದೀನಿ ಒಂದೊಂದಷ್ಟು ಹೆಸರುಗಳ ಮೂಲಕ ಅವರು ಹೇಳ್ತಾ ಹೋದ್ರು. ಬಟ್ ಆಲ್ರೆಡಿ ಒಂದಷ್ಟು ಜನ ಕಮೆಂಟ್ ಗಳೆಲ್ಲ ಹೇಳಿದ್ರು ಇವರು ಪಕ್ಕ ಕಾಕ್ರೋಚ್ ಸುಧಿನೇ ಅಂತ. ಸೊ ಅಲ್ಲಿಗೆ ರಿವೀಲ್ ಆಗೋಗಿತ್ತು. ಅಂಡ್ ನೆನ್ನೆ ಕೂಡ ಪ್ರೋಮೋನ ರಿವೀಲ್ ಮಾಡಿದ್ದಾರೆ. ಇನ್ನ Cockroach Sudhi ಬಗ್ಗೆ ಹೇಳ್ಬೇಕು ಅಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಲೆಮಾರಿ ಸಿನಿಮಾದ ಮೂಲಕ ಡೆಬ್ಯೂ ಮಾಡ್ತಾರೆ. ಸೊ ಅದಕ್ಕೂ ಮುಂಚೆ ಅವರು ಪೇಂಟ್ ಮಾಡ್ತಾ ಇದ್ರು, ಜೊತೆಗೆ ಸ್ಟಿಕರಿಂಗ್ ಅಂದ್ರೆ ಬೈಕ್ ಕಾರ್ಗಳಿಗೆಲ್ಲ ಏನಿಲ್ಲ ಆ ಸ್ಟಿಕರಿಂಗ್ ಕಟಿಂಗ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಸಿನಿಮಾದಲ್ಲಿ ಬಹಳ ಆಸಕ್ತಿ ಇರೋದ್ರಿಂದ ಫೋರ್ಟೀನ್ ಅಲ್ಲಿ ಡೆಬ್ಯೂ ಮಾಡ್ತಾರೆ ಅಲೆಮಾರಿ ಸಿನಿಮಾದ ಮೂಲಕ. ಸಂತು ಇದರ ಡೈರೆಕ್ಟರ್, ಲೂಸ್ ಮಾದ ಈ ಸಿನಿಮಾದ ಹೀರೋ ಆಗಿರ್ತಾರೆ. ಅಂಡ್ ಕಾಕ್ರೋಚ್ ಅಂತ ಹೆಸರು ಅವರಿಗೆ ಬಂದಿದ್ ಯಾವ್ದು ಅಂತ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಲೀಸ್ ಆದಂತ ಶಿವಣ್ಣ ಆಕ್ಟ್ ಮಾಡಿದಂತ ಟಗರು ಸಿನಿಮಾದ ಮೂಲಕ ಕಾಕ್ರೋಚ್ ಅನ್ನೋ ಒಂದು ಪಾತ್ರ ಏನ್ ಮಾಡ್ತಾರಲ್ಲ ಆ ಪಾತ್ರ ತುಂಬಾನೇ ಹೈಪ್ ತಂದ್ಕೊಡ್ತು. ಅಂಡ್ ಆ ಕಾಕ್ರೋಚ್ ಅನ್ನೋ ನೇಮ್ ಸೊ ಅವರ ಹೆಸರಲ್ಲೂ ಕೂಡ ಉಳ್ಕೊಂಡಿದೆ. ಅಲ್ಲಿಂದ ಒಂದಷ್ಟು ಸಿನಿಮಾಗಳು ಇವ್ರಿಗೆ ಖಳನಟನಾಗಿ ಸಿಗ್ತಾ ಹೋಗುತ್ತೆ. ಒಂದಷ್ಟು ಸಿನಿಮಾದಲ್ಲಿ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಜೊತೆಗೆ ಇತ್ತೀಚೆಗಷ್ಟೇ ಸೈಮಾ ಅವಾರ್ಡ್ ಅನ್ನ ಕೂಡ ಪಡ್ಕೊಂಡಿದ್ದಾರೆ. ಅದು ಭೀಮಾ ಸಿನಿಮಾದಲ್ಲಿ ಆಕ್ಟ್ ಮಾಡಿದಂತ ಆ ಒಂದು ಪಾತ್ರಕ್ಕೋಸ್ಕರ ಸೈಮಾ ಅವಾರ್ಡ್ ಕೂಡ ಈಗ ಸಿಕ್ಕಿದೆ. ಇವ್ರು ಯಾವಾಗ್ಲೂ ಕೂಡ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ಪ್ರತಿ ಸಲ ಕೇಳಿದಾಗ್ಲೂ ನಾನು ಬಿಗ್ ಬಾಸ್ ಮನೆಗೆ ಹೋಗೋದೇ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು. Because Bigg Boss ಅಂತ ಬಂದಾಗ ಮೂರು ತಿಂಗಳು ಕಂಪ್ಲೀಟ್ ಆಗಿ ಮನೇಲೆ ಇರ್ಬೇಕಾಗತ್ತೆ. ಸೊ ಮೂರು ತಿಂಗಳು ಬೇರೆ ಬೇರೆ ಸಿನಿಮಾದಲ್ಲಿ ಅವ್ರು ಆಕ್ಟ್ ಮಾಡ್ತಾ ಇರೋದ್ರಿಂದ ಜೊತೆಗೆ ಕಾಲ್ ಶೀಟ್ ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಬಿಗ್ ಬಾಸ್ ಆಪರ್ಚುನಿಟಿ ಬಂದ್ರೆ ನೋಡ್ತೀನಿ ಅಂತಾನೆ ಹೇಳ್ತಾ ಇದ್ರು. ಬಟ್ ಬಿಗ್ ಬಾಸ್ ಮನೆಗೆ ಹೋಗಲ್ಲ ಅಂತ ಇತ್ತೀಚೆಗೆ ಒಂದು ಸಂದರ್ಶನ ಕೂಡ ಕೊಟ್ಟಿದ್ರು. ಅದ್ರಲ್ಲೂ ಕೂಡ ಅದನ್ನೇ ಹೇಳಿದ್ರು. ಬಟ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಿದೆ ಕಾಕ್ರೋಚ್. ಅಂಡ್ ಕಾಕ್ರೋಚ್ ಅಂತ ಬಂದಾಗ ಸಖತ್ ಒಳ್ಳೆ ಮಾತಾಡುವಂತ ವ್ಯಕ್ತಿ, ಪಂಚಿಂಗ್ ಇರುತ್ತೆ ಅವರ ಒಂದು ಮಾತಿನಲ್ಲಿ, ತುಂಬಾ ಚೆನ್ನಾಗಿ ಮಾತನಾಡುವಂತ ವ್ಯಕ್ತಿ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ಕಂಟೆಂಟ್ ಕೊಡೋಕೆ ಕಾಕ್ರೋಚ್ಗಿಂತ ಬೇರೆ ಕಂಟೆಸ್ಟೆಂಟ್ ಬೇಕಾಗಿಲ್ಲ ಅಂತ ನಾನು ನನಗೆ ಅನ್ಸುತ್ತೆ. ಸೊ ಹಾಗಾಗಿ ಫಸ್ಟ್ ಕಂಟೆಸ್ಟೆಂಟ್ ಆಗಿ ಅವರೇ ಹೋಗ್ತಾ ಇರೋದ್ರಿಂದ ಕಾಕ್ರೋಚ್ ಅವರ ಒಂದು ಮಾತುಗಾರಿಕೆ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು ನಾನಂತೂ ಕ್ಯೂರಿಯಸ್ ಆಗಿದ್ದೀನಿ. ಪ್ರತಿಯೊಂದು ಲೈನಲ್ಲೂ ಕೂಡ ಪಂಚ್ ಕೊಡುವಂತ ಕಾಕ್ರೋಚ್ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟು ಜನಕ್ಕೆ ಪಂಚ್ ಕೊಡ್ತಾರೆ, ಎಷ್ಟು ಮಂದಿಗೆ ಟಕ್ಕರ್ ಕೊಡ್ತಾರೆ ಅಂತ ಸಖತ್ ಕ್ಯೂರಿಯಸ್ ಇಂದ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ. ಅಂಡ್ ನೀವು ಕೂಡ ಇದನ್ನ ವೇಟ್ ಮಾಡ್ತಿದ್ದೀರಾ ಅಂತ ಅನ್ಕೊಳ್ತಾ ಫಸ್ಟ್ ಕಂಟೆಸ್ಟೆಂಟ್ ಆಗಿ ಈಗ ಬಿಗ್ ಬಾಸ್ ಮನೆಗೆ Cockroach Sudhi ಎಂಟ್ರಿ ಆಗಿದೆ. ಅಂಡ್ ಬಿಗ್ ಬಾಸ್ ನ ಎಲ್ಲಾ ಅಪ್ಡೇಟ್ ಗಳನ್ನ filmibeat ಅಲ್ಲಿ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ, ನೋಡ್ತಾ ಹೋಗ್ತೀವಿ.